Welcome back. ವಂಟಮೂರಿ ಗ್ರಾಮದಲ್ಲಿ ಮಹಿಳೆಯನ್ನ ವಿವಸ್ತ್ರಗೊಳಿಸಿ ಹಲ್ಲೆ ನಡೆಸಿದಂತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ CID ತನಿಖೆ ಶುರುವಾಗಿದೆ. ಬೆಂಗಳೂರಿನಿಂದ belagavi ಗೆ ತನಿಖೆಗೆ ಆಗಮಿಸಿದೆ CID ತಂಡ. CID ಡಿಐಜಿ ಸುಧೀರ್ ಕುಮಾರ್ ರೆಡ್ಡಿ ನೇತೃತ್ವದ ತಂಡ ಆಗಮಿಸಿರುವಂತದ್ದು. ಗ್ರಾಮಕ್ಕೆ ಭೇಟಿಯನ್ನ ನೀಡಿ ಜನರಿಂದ ಮಾಹಿತಿಯನ್ನ ಸಂಗ್ರಹ ಮಾಡಲಿದೆ SP ನೇತೃತ್ವದ ತಂಡ. ನಾವು ಕಳೆದ ವಾರ ಗಮನಿಸಿದ್ವಿ, ವಂಟಮೂರಿಯಲ್ಲಿ ನಡೆದಂತ ಘಟನೆ ಇದು. belagavi ಗೆ ಹತ್ತಿರದಲ್ಲೇ ಇರ್ತಕ್ಕಂಥ ವಂಟಮೂರಿ ಅಂತಕ್ಕಂಥ ಗ್ರಾಮದಲ್ಲಿ ನಡೆದಂತ ಘಟನೆ ಅದು. ಇನ್ನು belagavi ಗೆ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಕೂಡ ಭೇಟಿಯನ್ನ ಕೊಟ್ಟಿರುವಂತದ್ದು. ವಂಟಮೂರಿಗೆ ಕೇಸ್ ಸಂಬಂಧಪಟ್ಟ ಹಾಗೆ ಪರಿಶೀಲನೆಗೆ ಬಂದಂತ ಅಧಿಕಾರಿಗಳು ಮಾಹಿತಿಯನ್ನ ಸಂಗ್ರಹಿಸಿ ವರದಿಯನ್ನ ನೀಡಲಿದೆ NHRC. ಆಸ್ಪತ್ರೆಗೂ ಭೇಟಿಯನ್ನ ಕೊಟ್ಟು ಸಂತ್ರಸ್ತೆಯಿಂದ ಮಾಹಿತಿಯನ್ನ ಸಂಗ್ರಹ ಮಾಡಲಾಗ್ತಾ ಇದೆ. ಗ್ರಾಮಕ್ಕೂ ತೆರಳಿ ಜನರಿಂದ ಮಾಹಿತಿಯನ್ನ ಸಂಗ್ರಹ ಮಾಡಲಿದೆ NHRC. NHRC ಅಧಿಕಾರಿ ಸುನಿಲ್ ಕುಮಾರ್ ನೇತೃತ್ವದ ತಂಡ ಇದು. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತಷ್ಟು ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ಚಂದ್ರಕಾಂತ್ ಸುಗಂಧಿ ನೀಡ್ತಾ ಹೋಗ್ತಾರೆ. ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ ಚಂದ್ರಕಾಂತ್ ಸುಗಂಧಿ. ಮೊನ್ನೆ ನೋಡಿದ್ವಿ, ಪರಿಶಿಷ್ಟ ವರ್ಗಗಳ ಆಯೋಗ ಬಂತು, ಬಿಜೆಪಿ ಸತ್ಯಶೋಧನಾ ಸಮಿತಿ ಬಂತು, ರಾಷ್ಟ್ರೀಯ ಮಹಿಳಾ ಆಯೋಗ ಬಂತು, ಈಗ ಮಾನವ ಹಕ್ಕುಗಳ ಆಯೋಗ, CID. ಒಂದು ಪ್ರಕರಣ ಎಷ್ಟು, ಒಂದು ಪ್ರಕರಣ ಇರ್ತಕ್ಕಂಥದ್ದು, ಎಷ್ಟು ಜನ ಬರ್ತಿದ್ದಾರೆ, ಪದೇ ಪದೇ ಹೋಗಿ ಅದೇ ವಿಚಾರಗಳನ್ನ ಮಹಿಳೆ ಹತ್ರ ಕೇಳುವಂಥದ್ದು ಹೇಗೆ, ಏನ್ ನಡೀತಾ ಇದೆ ಅಲ್ಲಿ ಅಂತ?
ರಾಘವೇಂದ್ರ ಗುಡಿ, ಪ್ರಮುಖವಾಗಿ ಇವತ್ತು ಎರಡು ತಂಡಗಳು belagavi ಗೆ ಬಂದಿರತಕ್ಕಂಥದ್ದು. ಒಂದು NHRC ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ, ಮತ್ತೊಂದು ಕಡೆ CID ಇವತ್ತು ತನಿಖೆ ಆರಂಭಿಸಿದೆ. ಪ್ರಮುಖವಾಗಿ ಹೈಕೋರ್ಟ್ ಕೂಡ ಈಗ ಸೂಚನೆಯನ್ನು ಕೊಟ್ಟಿರ್ತಕ್ಕಂಥದ್ದು, ಯಾರು ಸಂತ್ರಸ್ತ ಮಹಿಳೆಯನ್ನ ಭೇಟಿ ಆಗಬೇಕಾದ್ರೆ ಪೂರ್ವ ಅನುಮತಿ ಕಡ್ಡಾಯ, ಯಾಕಂದ್ರೆ ವೈದ್ಯರು ಇಲ್ವೇ ಆ ಮಹಿಳೆಯ ಅನುಮತಿ ಪಡೆದು ಭೇಟಿಯಾಗಬೇಕು ಅಂತೇಳಿ. ಈ ನೆಲೆಯಲ್ಲಿ ಈಗ ಮಾನವ ಹಕ್ಕುಗಳ ಆಯೋಗದ ಸದಸ್ಯರು ಕೂಡ ಭೇಟಿ ಪಡೆದು ಈಗ ಅವ್ರನ್ನ ಭೇಟಿ ಆಗ್ತಾರೆ. ಪ್ರಮುಖವಾಗಿ ಈಗ ನಾನು belagavi ಯ ಈ ಒಂದು ಸಖಿ ಸಾಂತ್ವನ ಕೇಂದ್ರ, ಸಖಿ ಒನ್ ಸ್ಟಾಪ್ ಕೇಂದ್ರದ ಬಳಿ ಇದ್ದೇನೆ. ಇಲ್ಲಿ ಬಿಗಿ ಭದ್ರತೆಯನ್ನು ಒದಗಿಸಲಾಗಿರ್ತಕ್ಕಂಥದ್ದು. ಸಂತ್ರಸ್ತ ಮಹಿಳೆಯ ಭೇಟಿಗೆ ಪೂರ್ವಾನುಮತಿ ಕಡ್ಡಾಯ ಅಂತೇಳಿ ಹೈಕೋರ್ಟ್ ಹಿನ್ನೆಲೆಯಲ್ಲಿ ಇವತ್ತು ಮಧ್ಯಾಹ್ನ 2 ಗಂಟೆಗೆ ಆ ಮಹಿಳೆಯನ್ನ ಭೇಟಿ ಆಗಕ್ಕೆ ಏನು NHRC ಅಂದ್ರೆ ಮಾನವ ಹಕ್ಕುಗಳ ಆಯೋಗ ಅನುಮತಿ ಪಡೆದಿರ್ತಕ್ಕಂಥದ್ದು. ಈಗಾಗಲೇ ಏನು ಅಲ್ಲಿ DIG ನೇತೃತ್ವದ ತನಿಖಾ ತಂಡ ಏನು ನವದೆಹಲಿಯಿಂದ ಆಗಮಿಸಿದೆ. ಅವರು ಒಂದು ಸಂಪೂರ್ಣ ಒಂದು ಮಾಹಿತಿಯನ್ನು ಪಡಿತಿದ್ದಾರೆ. ನಿನ್ನೆ ಖುದ್ದು ತನಿಖಾಧಿಕಾರಿ ACP ಅವರನ್ನ ಕರೆಸಿಕೊಂಡು ಮಾಹಿತಿಯನ್ನ ಸಂಗ್ರಹ ಮಾಡಿದ್ರು. ಇವತ್ತು ಕೂಡ ಏನು DIG DIG ಬಂದಿದ್ದಾರೆ.
ಓಕೆ,
ಅವರು ಕೂಡ ಇವತ್ತು ಮಾಹಿತಿಯನ್ನ ಪಡ್ಕೊಳ್ತಾ ಇದ್ದಾರೆ. ಮತ್ತೊಂದು ಕಡೆ CID ತಂಡವು ಕೂಡ belagavi ಯ ಹಿಂಡಾಲ್ಕೋ ಗೆಸ್ಟ್ ಹೌಸ್ನಲ್ಲಿ ಬೀಡು ಬಿಟ್ಟಿದ್ದು ತನಿಖೆಯ ಸ್ವರೂಪದ ಬಗ್ಗೆಯೂ ಕೂಡ ಮಾಹಿತಿಯನ್ನ ಪಡಿತಾ ಇದ್ದಾರೆ. ಇನ್ನು ಹಿಂಡಾಲ್ಕೋ ಗೆಸ್ಟ್ ಹೌಸ್ನಲ್ಲೇ ಬೀಡು ಬಿಟ್ಟಂತಹ CID ತಂಡ ಇವತ್ತು ಇಡೀ ದಿನ ದಾಖಲೆಗಳನ್ನು ಕಲೆ ಹಾಕುತ್ತೆ ಮತ್ತು ತನಿಖೆ ಯಾವ ಹಂತದಲ್ಲಿ ನಡೆದಿದೆ ಮತ್ತು ಹೇಗೆಲ್ಲ ನಡೆದಿದೆ ಅನ್ನೋದ್ರ ಬಗ್ಗೆ ಸಂಪೂರ್ಣವನ್ನ ಮಾಹಿತಿ ಪಡೆದು ಸಂಜೆ ಫೀಲ್ಡಿಗೆ ಇಳಿಯುವ ಸಾಧ್ಯತೆ ಇದೆ. ಏನು ಘಟನಾ ಸ್ಥಳ ವಂಟಮೂರಿ ಆಗಿರ್ಬೋದು ಮತ್ತು ಬಿಮ್ಸ್ ಆಸ್ಪತ್ರೆಗೆ ಭೇಟಿ ಕೊಟ್ಟು ಸಂತ್ರಸ್ತೆಯಿಂದ ಮಾಹಿತಿಯನ್ನು ಸಂಗ್ರಹ ಮಾಡ್ತಾರೆ. ಏನು ಮಾನವ ಹಕ್ಕುಗಳ ಆಯೋಗ ಆಗಿದ್ದು, ST ಆಯೋಗ, ಹೀಗೆ ಅನೇಕ ಆಯೋಗಗಳು ಬರ್ತಾ ಇದ್ರು ಕೂಡ ಬರ್ತಾ ಇವೆ.
ಓಕೆ,
ಅವೆಲ್ಲವೂ ಕೂಡ ಇನ್ನು ಇಲ್ಲಿನ ಸ್ಥಳದ ಮಾಹಿತಿಯನ್ನು ಸಂಗ್ರಹಿಸಿ ಕೇಂದ್ರ ಸರ್ಕಾರಕ್ಕೆ ಸೂಚನೆ, ಅಂದರೆ ಕೇಂದ್ರ ಸರ್ಕಾರಕ್ಕೆ ಮುಂದಿನ ರೀತಿ ಯಾವ ರೀತಿ ಕಾನೂನು ತಿದ್ದುಪಡಿ ಮಾಡಬೇಕು ಅನ್ನೋದ್ರ ಬಗ್ಗೆ ಏನು ಸೂಚನೆ ಕೊಡೋಕೆ ಅಥವಾ ಮಾಹಿತಿ ಕೊಡೋಕ್ಕೂ ಕೂಡ ಈಗ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಿದೆ. ರಾಘವೇಂದ್ರ ಗುಡಿ.
ಧನ್ಯವಾದಗಳು ಸುಗಂಧಿ ನಿಮ್ಮೆಲ್ಲ ಮಾಹಿತಿಗೆ. ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ನೋಡ್ತೀರಿ News18 Kannada.
Headlines presented by Infra Market, India's largest construction solutions company.
ಬೆಂಗಳೂರಿನ 10ಕ್ಕೂ ಹೆಚ್ಚು ಕಡೆಗಳಲ್ಲಿ ಎನ್ಐಎ ದಾಳಿ. ಶಂಕಿತ ಉಗ್ರ ಅಲಿ ಅಬ್ಬಾಸ್ ನೀಡಿದ ಮಾಹಿತಿ ಮೇರೆಗೆ ರೇಡ್. ಸುಲ್ತಾನಪಾಳ್ಯ, ಶಿವಾಜಿನಗರದಲ್ಲಿ ಶೋಧ. ಕೋಲಾರ ಶಾಲೆಗೆ ಬಿಜೆಪಿ ನಾಯಕರ ನಿಯೋಗ ಭೇಟಿ. ಕೇಂದ್ರ ಸಚಿವ ನಾರಾಯಣಸ್ವಾಮಿ, ಸಂಸದ ಮುನಿಸ್ವಾಮಿ ಪರಿಶೀಲನೆ. ಮಕ್ಕಳಿಂದ ಮಾಹಿತಿ ಸಂಗ್ರಹ. belagavi ಮಹಿಳೆಯ ವಿವಸ್ತ್ರಗೊಳಿಸಿ ಹಲ್ಲೆ ಪ್ರಕರಣ. CID ಟೀಮ್ನಿಂದ ತನಿಖೆ ಚುರುಕು. ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದಿಂದಲೂ ತನಿಖೆ. ಬಿಜೆಪಿ ಭಿನ್ನಮತಕ್ಕೆ ಮುಲಾಮು ಹಚ್ಚುತ್ತಾ ಹೈಕಮಾಂಡ್. ಯತ್ನಾಳ್ ಸೇರಿ ಪ್ರಮುಖರಿಗೆ ಬುಲಾವ್. ರಾಜ್ಯ ನಾಯಕತ್ವ ವಿರುದ್ಧ ಕೊತ ಕೊತ ಅಂತಿರೋ ಲೀಡರ್ಸ್. ತಮಿಳುನಾಡಿನಲ್ಲಿ ಭಾರೀ ಮಳೆ. ಶಾಲಾ ಕಾಲೇಜುಗಳಿಗೆ ರಜೆ. ತಗ್ಗು ಪ್ರದೇಶಗಳಿಗೆ ನುಗ್ಗಿದ ನೀರು. ಕನ್ಯಾಕುಮಾರಿ, ತೂತುಕುಡಿ ಸೇರಿ 4 ಜಿಲ್ಲೆಯಲ್ಲಿ ರೆಡ್ ಅಲರ್ಟ್.
ಹಾಲಿನ.